ಎಲ್ಲ ಮಾಧ್ಯಮದ ಸ್ನೇಹಿತರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ, ಮೊನ್ನೆ ಒಂದು ಹದಿನೈದು ದಿವಸದಿಂದ ನಾನು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ಈ ಯಾವ ಪಕ್ಷಕ್ಕೆ ನಾವು ಬೆಂಬಲ ಕೊಡಬೇಕು ಅನ್ನುವಂತೇಳಿ ಅದ್ರ ಬಗ್ಗೆ. ಅದಾದಮೇಲೆ ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಹಾಗೂ ನಗರ ಭಾಗದಲ್ಲಿ ನಮ್ಮ ಕಾರ್ಯಕರ್ತರ ಜೋಡಿ ಚರ್ಚೆ ಮಾಡ್ಬೇಕು, ಮಾಡಿ ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ ನಾನು ಹದಿನೈದು ದಿವಸದಿಂದ ಪತ್ರಿಕಾಗೋಷ್ಠಿದಾಗ ಬಂದಾಗ. ಅದರ ಮೊನ್ನೆ ಆಕಸ್ಮಿಕವಾಗಿ ನಮ್ಮ ಅಭ್ಯರ್ಥಿಗಳ ತಂದೆಯಾಗಿರ್ತಕ್ಕಂಥ, ಕಾಂಗ್ರೆಸ್ ಅಭ್ಯರ್ಥಿಯ ತಂದೆಯಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಹಾಗೂ ಎಚ್ ವೈ ಮೇಟಿಯವರು ಹಾಗೂ ನಂಜನ್ ಭಟ್ರು ನಮಗೆ ಪಕ್ಷಕ್ಕೆ ತಾವು ಸೇರ್ಬೇಕಂತ ಹೇಳಿ ಆಹ್ವಾನ ಕೊಟ್ಟಿದ್ದರು. ನಾನು ಇಲ್ಲ, ಒಂದು ನಾನು ಎಲ್ಲರೂ ಸರಿ ಅಡ್ಡಾಡಿ ಸ್ವಲ್ಪ ಕೇಳಿ ವಿಚಾರ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ರೀತಿ ಗ್ರಾಮೀಣ ಭಾಗದಾಗ ಎಲ್ಲ ಒಂದು ಎರಡು ಮೂರು ದಿವಸ ಅಡ್ಡಾಡಿ ಬಂದು ಎಲ್ಲರದು ಒಪಿನಿಯನ್ ತೊಗೊಂಡಿದ್ವಿ ನಾವು. ಅಷ್ಟರೊಳಗೆ ಅದು ಇಪ್ಪತ್ತ ಏಳನೇ ತಾರೀಕಿಗೆ ಮುಖ್ಯಮಂತ್ರಿ ಬರೋ ಟೈಮ್ ಒಳಗೆ ನಾವು ಸೇರ್ಪಡೆ ಆಗಬೇಕಾಗಿತ್ತು. ಆದ್ರೆ ಅವರು ಗ್ರಾಮೀಣ ಭಾಗ ಮುಗಿಸಿ ಇನ್ನು ನಗರದೊಳಗೆ ಎಲ್ಲರೂ ನಮ್ಮ ಕಾರ್ಯಕರ್ತರು ಕೇಳ್ಬೇಕು ಅನ್ನೋದ್ರೊಳಗೆ ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ನಾಮಿನೇಷನ್ ದಿವಸ ಅವತ್ತೇ ನೀವು ಇವತ್ತೇ ಸೇರ್ಪಡೆ ಆಗ್ಬೇಕಂತ ಹೇಳಿ ಸ್ವಲ್ಪ ಅವಸರದಲ್ಲಿ ಅವತ್ತು ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಾಗ ಅವ್ರ ಮುಖಾಂತರ ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೇನೆ. ಅದು ತಾವೆಲ್ಲ ಕವರ್ ಮಾಡಿರಿ ಅದನ್ನು ಅವತ್ತು. ಅದಕ್ಕೆ ನಮ್ಮ ಏನು ಈಗ ಮುಂದೆ ನಗರದೊಳಗೆ ನಾನು ಎಲ್ಲರನ್ನೂ ಕಳೆದ ಬಾರಿ ಏನು ಚುನಾವಣೆ ಒಳಗೆ ನಮಗೆಲ್ಲರೂ ಸಹಕಾರ ಕೊಟ್ಟರೆ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೊಗೊಂಡು ಅವ್ರನ್ನೂ ಈಗ ಇನ್ನೊಂದು ದಿವಸ ನಾವು ಡೇಟ್ ಫಿಕ್ಸ್ ಮಾಡಿ ನಮ್ಮ ಕಾರ್ಯಕರ್ತರನ್ನು ಜಿಲ್ಲಾ ನಾಯಕರ ಮುಂದೆ ಸೇರಿಸ್ಬೇಕಂತ ಹೇಳಿ ಒಂದು ನಿರ್ಣಯ ಮಾಡೀವಿ ನಾವು. ಆಮೇಲೆ ನಾವು ಬಿ ಜೆ ಪಿ ಯಾವತ್ತೂ ಬಿಟ್ಟೇ ಇಲ್ಲ. ನಾವು ನಮ್ಮನ್ನು ಪಕ್ಷದ ಉಚ್ಚಾಟನೆ ಮಾಡಿದ ಮೇಲೆ ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಆಮೇಲೆ ಬಿ ಜೆ ಪಿ ಯಾಕೆ ಬಿಟ್ಟಿವಿ ಅನ್ನುವಂಥದ್ದು ಒಂದು ಪ್ರಶ್ನೆ ಏನಂತಂದ್ರೆ, ನಾವು ಅದನ್ನು ಪಕ್ಷಾಂತರ ಮಾಡಿಲ್ಲ ಒಂದೇದ್ದು. ಎರಡನೇದಲ್ಲಿ ಏನಾಗೈತೆ ಅಂದ್ರೆ ಬಿ ಜೆ ಪಿ ಒಳಗೆ ಯಾರಿಗೂ ನಿಜವಾದ ಕಾರ್ಯಕರ್ತರಿಗೆ ಯಾರಿಗೂ ಕಿಮ್ಮತ್ತು ಇಲ್ಲಂಗೆ ಆಗ್ಬಿಟ್ಟದ. ನೀವು ಇದನ್ನ ಯಡಿಯೂರಪ್ಪವ್ರನ್ನ ತೋರಿ, ಯಡಿಯೂರಪ್ಪ ಸಾಹೇಬ್ರನ್ನ ತೋಡ್ರಿ, ಏನಾಯ್ತು ಅವ್ರ ಪರಿಸ್ಥಿತಿ, ನಡುವೆ ಇಳಿಸ್ಬಿಟ್ರು. ಆಮೇಲೆ ಜಗದೀಶ್ ಶೆಟ್ಟರ್ ತೋರಿ, ಜಗದೀಶ್ ಶೆಟ್ಟರ್ಗೆ ಒಂದು ಮುಖ್ಯಮಂತ್ರಿ ಆದವ್ರಿಗೆ ಒಂದು ಎಮ್ ಎಲ್ ಎ ಸೀಟ್ ಕೊಡಲಿಲ್ಲ ಅವ್ರು. ಮುಂದೆ ಅವ್ರ ಪಕ್ಷ ಬಿಟ್ಟು ಹೋದರು. ಮುಂದೆ ಮೊನ್ನೆ ಒಬ್ಬರು ಪತ್ರಿಕೆ ಒಳಗೆ ಓದಿದ್ದೆ ನಾನು, ಒಬ್ರು ಯಾರೋ ಬಿ ಜೆ ಪಿ ಅವ್ರು ಹೈಕಮಾಂಡ್ದವ್ರು ಬಂದು ಈಶ್ವರಪ್ಪನವ್ರು ಯಾರು ಗೊತ್ತೇ ಇಲ್ಲ ನಮಗಂತ ಹೇಳಿದ್ರು ಅವ್ರು. ಆಮೇಲೆ ನಮ್ಮ ಸೌದಿಯವರು ಅವರು ಹಿಂಗಾಗೆ ಪಕ್ಷ ಬಿಟ್ಟು ಹೋದ್ರು. ಆಮೇಲೆ ಸದಾನಂದ ಗೌಡ್ರಿ ಅವ್ರಿಗೂ ಒಂದು ಒಂದು ಸೀಟ್ ಕೊಡಲಿಲ್ಲ ಈ ಸಲ. ಎಲ್ಲ ಯಾರು ಕರ್ನಾಟಕದೊಳಗೆ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಿದಾರ ಅವ್ರ ಪರಿಸ್ಥಿತಿ ಏನಾಗೈತೆ ಅಂತ ಅದು ನೀವು ಅದನ್ನ ವಿಚಾರ ಮಾಡ್ಬೇಕು. ಪತ್ರಿಕಾ ಮಿತ್ರರು ಹೇಳೋದು ಯಾರೋ ಬಂದು ಸೇರ್ಕೊಂಡ್ಬಿಟ್ಟಾರೆ. ಈಗ ಒಂದು ಮೊನ್ನೆ ಮಹಾರಾಷ್ಟ್ರದಾಗ ಒಂದು ಮುಖ್ಯಮಂತ್ರಿಗೆ ರಾಜ್ಯಸಭಾ ಸೀಟ್ ತಗೊಂಡು ಪಕ್ಷಕ್ಕೆ ಕರ್ಕೊಂಡಾರ ಅವ್ರು, ರಾಜ್ಯಸಭಾ ಸೀಟ್ ಕೊಟ್ಟು. ಈ ಪಕ್ಷಕ್ಕೆ ನಾವು ಏನು ಸಿದ್ಧಾಂತ ಇಟ್ಕೊಂಡು ನಾವು ನಮ್ಮ ಇಷ್ಟು ದಿವಸ ನಾವು ಕೆಲಸ ಮಾಡೀವಿ. ಮತ್ತು ಕಾಂಗ್ರೆಸ್ನವ್ರನ್ನ ಅವ್ರನ್ನ ಇವ್ರನ್ನ ಬೇರೆ ಪಕ್ಷದವ್ರನ್ನ ಆಹ್ವಾನ ಮಾಡಿ ಈ ಪಕ್ಷ ಕಟ್ಟೋದಿತ್ತಂದ್ರೆ ಮತ್ತು ನಮ್ಮ ಮೂಲ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲಿದ್ದಾರೆ ಈಗ? ಒಬ್ಬರು ಇಲ್ಲ ಅವರು. ಬರೀ ಜನತಾದಳದಿಂದ ಅರ್ಧ ಅರ್ಧಕ್ಕರ್ಧ ಜನತಾದಳದಿಂದ ಬಂದವರು ಸೇರ್ಕೊಂಡ್ಬಿಟ್ರೆ ಅದ್ರೊಳಗೆ. ಅದಕ್ಕಾಗಿ ನಾವು ಅದ ಮತ್ತೆ ಒಳ್ಳೆ ಆ ಬಿ ಜೆ ಪಿ ಸವಾಸ ಬೇಡ ಅಂತ ಹೇಳ್ಕೊಂಡು ನಮ್ಮ ಕೆಲವು ಮುಖಂಡರ ಜೊತೆ ಚರ್ಚೆ ಮಾಡಿದ್ಮ್ಯಾಗ ಅಲ್ಲಿಯೂ ಗ್ರಾಮೀಣ ಒಳಗೂ ಅಭಿಪ್ರಾಯ ಅದ ಬಂತದ, ಅಲ್ಲಿ ಒಳ್ಳೆ ಹೋಗುದ ಇದನ್ನ ಅವ್ರ ಜೋಡಿ ಇರೋದ ಬೇಡ ಅಂತಂದು ಬಿ ಜೆ ಪಿಯವ್ರ ಜೊತೆ. ಇನ್ನು ನಗರದೊಳಗೆ ಒಂದು ಸ್ವಲ್ಪ ನಾನು ಚರ್ಚೆ ಮಾಡ್ಬೇಕಾಯ್ತು. ಅದು ಹತ್ತೊಂಬತ್ತಕ್ಕೆ ಇಪ್ಪತ್ತಾರನೇ ತಾರೀಕಿಗೆ ಆಗಿದ್ರೆ ಇಲ್ಲೂ ಮಾಡಿಬಿಡ್ತಿದ್ವಿ ನಾವು. ಹಿಂಗಾಗಿ ಸ್ವಲ್ಪ ಅರ್ಜೆಂಟ್ ಒಳಗೆ ಅವ್ರಿಗೆಲ್ಲ ನಾನು ನಮ್ಮ ವಿಶ್ವಾಸಕ್ಕೆ ತೊಗೊತೀನಿ. ಅವ್ರದ್ದೇನು ನಮ್ಮ ಜೊತೆ ಯಾರ್ಯಾರು ಬರ್ತಾರೋ ಅವ್ರನ್ನ, ಕೆಲವು ಮಂದಿ ಬರ್ಲಾರ್ದವ್ರು ಅನಿವಾರ್ಯ ಇರ್ತದೆ, ಕೆಲವು ಮಂದಿ ಅಂಥವ್ರನ್ನೇನು ಇದನ್ನು ಮಾಡಿ ನಾವು ಕಾಂಗ್ರೆಸ್ನಾಗ ಮುಂದುವರಿಬೇಕಂತ ಹೇಳಿ ಮುಂದುವರಿ.
ಮೊದಲ ಬಿಜೆಪಿ ಪಕ್ಷದೊಳಗೆ ಇದ್ಕೊಂಡು ಅನೇಕ ರೀತಿಯ ಬೇಸರಾಗಿ ಹೊರಗೆ ಬಂದರು. ಅಲ್ಲಿ ನೀವು ಬಂಡಾಯ ಭೇಟಿಯಾಗಿದ್ದ ಆರ್ ಎಸ್ ಎಸ್ ಸಂಬಂಧಪಟ್ಟವರು, ಹಿಂದೂ ಸಂಘಟನೆಯವರು, ಬಿಜೆಪಿಯ ಕಾರ್ಯಕರ್ತರು ನಿಮ್ಮ ಮೇಲೆ ವಿಶ್ವಾಸ ಇತ್ತು. ಅದನ್ನೇ ಒಂದು ಅಜೆಂಡಾ ಮಾಡ್ಕೊಂಡು ನಿಮ್ಮ ಬೆನ್ನಟ್ಟಿದ್ರು. ಈಗ ಅದರಿಂದ ಬಹಳ ಅಪೂರ್ವ ಬೆಂಬಲವನ್ನು ಸಿಕ್ತು. ನೀವು ಸಡನ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಉದ್ದೇಶ ಏನು?
ಯಾರು ಬೆನ್ನತ್ತಿದ್ರು
ವಿವಿಧ
ಇನ್ನೊಮ್ಮೆ ಹೇಳ್ರಿ, ಅದು ಇನ್ನೊಮ್ಮೆ ಕೇಳಿ.
ಪಕ್ಷೇತರವಾಗಿ ನೀವು ಇದ್ದಾಗ ಹಿಂದೂ ಪರ ಸಂಘಟನೆಯವರು ನಿಮ್ಗೆ ದೊಡ್ಡ ಪ್ರಮಾಣದ ಬೆಂಬಲ ಕೊಟ್ಟಿದ್ರು.
ಹಾಂ,
ಅವರೆಲ್ಲ ಏನ್ ಅವ್ರ ಪರಿಸ್ಥಿತಿ ಏನು ಅನ್ನೋದು ಕೇಳಿದ್ರು.
ಇಲ್ಲ, ನಮ್ಗೆ ನಾನು ಚರ್ಚೆ ಮಾಡೀನಿ ಅದು ಗ್ರಾಮೀಣ ಭಾಗದಾಗ ಎಲ್ಲರಿಗೂ, ನಗರದೊಳಗೂ ವಿಶ್ವಾಸ ಮಾಡ್ತೀನಿ, ತೊಗೊತೀನಿ ಅವ್ರನ್ನ ತೊಗೊಂಡು ಇದನ್ನು.
ಅಂದ್ರೆ ಆ ಚುನಾವಣೆಯಲ್ಲಿದ್ದು ನಿಮ್ ಜೊತೆ ಎಲ್ಲರೂ ನಿಮ್ ಜೊತೆ ಬರ್ತಾರ ಅಂತ.
ಇಲ್ಲ, ಕೆಲ ಎಲ್ಲರೂ ಬರ್ಲಿಕ್ಕಿಲ್ಲ, ಕೆಲವು ಮಂದಿ ಬಿಡ್ಬೋದು ಅದ್ರೊಳಗೆ. ಕೆಲವು ಮಂದಿ ಆರ್ ಎಸ್ ಎಸ್ದವರು ಇದ್ದವರು ಬಿಡ್ಬೋದು ಅದ್ರೊಳಗೆ, ಉಳಿದವ್ರು ಎಲ್ಲರೂ ಬರ್ತಾರೆ.
ಕಾಂಗ್ರೆಸ್ ಪಕ್ಷದ ಯಾವ ಸಿದ್ಧಾಂತದಿಂದ ಒಪ್ಕೊಂಡು ಸೇರಿದ್ರು?
ಅಲ್ಲ, ನಮ್ಮನ್ನು ಪಕ್ಷ ಪ ಇವ್ರನ್ನ ಬಿ ಜೆ ಪಿಯಿಂದ ತೆಗೆದ ಮೇಲೆ ನಾವು ಬಿ ಜೆ ಪಿ ಬಿಟ್ಟೇ ಇಲ್ಲ. ಎಲ್ಲಿ ಬಿಟ್ಟಿವಿ ನಾವು? ಬಿಟ್ಟು ರಾಜೀನಾಮೆ ಕೊಟ್ಟಿವಿ ನಾವು? ಪಕ್ಷಾಂತರ ಮಾಡೇ ಇಲ್ಲ ನಾನು. ಉಚ್ಚಾಟನೆ ಮಾಡಿದ ಮ್ಯಾಗ ಬೇ ಕಾಂಗ್ರೆಸ್ ಸೇರಿನ ನಾನು.
ಅಂದ್ರೆ ಉಚ್ಚಾಟನೆ ಮಾಡಿ ಒಂದ್ ವರ್ಷ ಆಗಿದೆ, ಒಂದ್ ವರ್ಷ ಆದ್ರೂ ಒಳ್ಳೆ ಪಕ್ಷಕ್ಕೆ ನಾವು ಹೋಗ್ಬೇಕು ಮತ್ತೆ ಬಂದಂತವ್ರು ತಮ್ಮನ್ನ ತಗೊಂತಾರ ಅಂತಕ್ಕಂಥ ವಿಶ್ವಾಸ.
ಇಲ್ಲಿ ಯಾರೂ ಮಾತಾಡ್ಸಿಲ್ಲ. ಆಮೇಲೆ ಅವ್ರು ನಮ್ಮ ಉಚ್ಚಾಟನೆ ಮಾಡಿದವ್ರ ಪರಿಸ್ಥಿತಿ ಏನಾಗೈತೆ ನೋಡ್ರಿ. ಇಲ್ಲ, ಉಚ್ಚಾಟನೆ ಮಾಡಿದವ್ರ ಪರಿಸ್ಥಿತಿ ಏನಾಗೈತಿ, ಅದನ್ನ ಮಾಡಿಸಿದವ್ರ ಪರಿಸ್ಥಿತಿ ಏನಾಗೈತಿ, ಅದ್ರ ಹಿಂದೆ ಇನ್ನೊಬ್ರು ಇದ್ರೆ ಅವ್ರ ಪರಿಸ್ಥಿತಿ ಏನಾಗೈತಿ?
ಅಲ್ಲ, ಇವೆಲ್ಲ ನಿಜ ಸರ್. ಈಗ ಕಳೆದ ಚುನಾವಣೆಯಲ್ಲಿ ನಿಮ್ಗೆ ಯಾರನ್ನೂ ಸೋಲಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಪಕ್ಷೇತರಾಗಿ ನೀವು ಅಂತಕ್ಕಂಥ, ಅಲ್ಲ, ಸಾರ್ವಜನಿಕವಾಗಿ ಕೇಳ್ತಕ್ಕಂಥ.
ಏ ಇಲ್ಲ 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 ಇಲ್ಲ,
ಆದ್ರೆ ಈಗ ನೀವು ಕಾಂಗ್ರೆಸ್ ಅಲ್ಲಿ ಸೇರಿರಲ್ಲ.
ನಾವು ಗೆದಿಬೇಕಂತಲೇ ನಿಂತಿದ್ವಿ ನಾವು. ಮತ್ತವ್ರನ್ನ ಯಾಕೆ ಸೋಲಿಸಿ ನಮಗೇನು ಫಾಯ್ದಾ ಆಗೋದೈತೆ ಅದರಿಂದ?
ಅಂತಿಮವಾಗಿ ಚುನಾವಣೆಯಿಂದ ಸೋತಿರೋದು ಆದ್ರೆ ಈಗ ಕಾಂಗ್ರೆಸ್ ಸೇರ್ಬೇಕಾದ್ರೆ ನಿಮ್ ಎಲ್ಲಾ ಬೆಂಬಲಿಗರು ನಿಮ್ಗೆ ಒಪ್ಪಿಗೆ ಕೊಟ್ಟರು.
ಬಹುತೇಕ ಮಂದಿ ಕೊಟ್ಟಾರ. ನಾವು ಕೆಲವೊಬ್ರು ಏನು ಹೇಳ್ಯಾರ ಅಂದ್ರೆ, ನಾವು ಬರಲಿಲ್ಲ ಅಂದ್ರೆ ನೀವು ತೊಗೊಂಡಿದ್ದ ಡಿಸಿಷನ್ ಕರೆಕ್ಟ್ ಐತೆ ಅಂತ ಹೇಳ. ಯಾಕಂದ್ರೆ ಯಾವ್ದಾರ ಒಂದು ರಾಜಕೀಯ ಪಕ್ಷ ಜೊತೆ, ಈಗ ರಾಷ್ಟ್ರೀಯ ಪಕ್ಷ ಜೊತೆ ನಾವು ಗುರುತಿಸ್ಕೊಳ್ಳಬೇಕಾಗ್ತದೆ. ಆಮೇಲೆ ನಾವೇನು ಪಕ್ಷ ಬಿಟ್ಟು ಬಂದಿಲ್ಲ, ಯಾವುದಾದ್ರೂ ಹುದ್ದೆ ಹುದ್ದೆ ಒಳಗೆ ಆಕಾಂಕ್ಷಿ ಅಲ್ಲಿ ನಮ್ಗೆ ಏನಾರು ಕೊಡ್ರಿ ಅಂತ ಕೇಳಿಲ್ಲ ನಾವು.
ಅಲ್ಲ
ಬಿ ಜೆ ಪಿ ಒಳಗೆ ಒಬ್ಬ ಸ
ಅಲ್ಲ ನಿಮ್ಮ ನಿಮ್ಮ ಸಂಘಟನೆಗೆ ಪೂರಕವಾಗಿರ್ತಕ್ಕಂಥ ಕಾಮಧೇನು ಸಂಸ್ಥೆ ಮತ್ತೆ ಮುಂದುವರೆದಿದ್ದಾರೆ.
ಕಾಮಧೇನು ಸಂಸ್ಥೆಗೆ ನಮಗೇನು ಸಂಬಂಧ ಐತೆ? ಅದು ನಮ್ಗೆ ಸಪೋರ್ಟರ್ಸ್ ಅವರು.
ಅದೇ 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 ಸಪೋರ್ಟರ್ಸ್ ಅವ್ರು
ಈಗ ಅವ್ರು ಮಾಡ್ತಾರೆ, ಸಪೋರ್ಟ್ ಮಾಡ್ಬೋದು ಅವ್ರು ನಮ್ಗೆ. ಇಲ್ಲ, ನಾ ಏನು ಚುನಾವಣೆ ನಿಂದ್ರಾಕತ್ತಿಲ್ಲಲ್ಲ ಈಗ.
ನಾವು ನಾವು ನಮ್ಮ ಭಾಗ, ಬಟ್ ಈಗ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಗುರುತಿಸಿಕೊಂಡಾಗ ನಿಮ್ಮ ಜೊತೆ ಕಾಂಗ್ರೆಸ್.
ಅಲ್ಲ, ಅದು ಸಂಸ್ಥೆ ಬೇರೆ, ಪಕ್ಷ ಬೇರೆ. ಅದು ಕಾಮಧೇನು ಸಂಸ್ಥೆ ಬೇರೆ, ನಮ್ಮ ಪಕ್ಷ ಬೇರೆ.
ಅದೇ ಮೊನ್ನೆ ಚುನಾವಣೆ ನಿಂತಾಗ ಹಿಂದುತ್ವ ಅನ್ನೋದು ಕೂಡ ಒಂದು ಅಜೆಂಡಾ ಆಗಿತ್ತು.
ಯಾ ಹಿಂದುತ್ವದ ಬಗ್ಗೆ ಎಲ್ಲ ನಿಂತಿಲ್ಲ.
ಅಲ್ಲ ಅಂದ್ರೆ ಈ ಕೇಸರಿ ಶಾಲ ಹಾಕೊಂಡಿದ್ರು, ಆ ಹಿಂದೂ ಮತಗಳು ಕ್ರೋಢೀಕರಣ ಆಗಿ ನಿಮ್ ಕಡೆ ಬಂದಿತ್ತು. ಈ ಸಲನೂ ಅದು ನಿಮ್ಗೆ ಮುಂದುವರಿಯುತ್ತೆ ಅನ್ನೋ ವಿಶ್ವಾಸ ಅದ. ಅಷ್ಟು ಮತಗಳು ನಿಮಗೆ ರೂಢಿ ಬರ್ತಾವಂತ.
ಹಂಡ್ರೆಡ್ ಪರ್ಸೆಂಟ್
ಅವಾಗ ವ್ಯಕ್ತಿ ಅಂತ ನೋಡಿದ್ರಕ್ಕಿಂತ ಹಿಂದುತ್ವ ಅನ್ನೋದು ಒಂದು ನಿಮ್ಮ ಎಲೆಕ್ಷನ್ದಾಗ ಒಂದು ಭಾಗ ಆಗಿತ್ತು.
ಅವರು ನಮ್ಮ ಜೊತೆ ಬಹು ಬಹುತೇಕ ಹೆಚ್ಚಿಗೆ ಮಂದಿ ನಮ್ಮ ಜೊತೆ ಸಪೋರ್ಟ್ ಮಾಡ್ತಾರೆ.
ಆಮೇಲೆ ಆ ಹಿಂದುತ್ವದ ಅಜೆಂಡಾ ಅಂದ್ರೆ ಆ ಹಿಂದುತ್ವದ ನಿಲುವು ಈಗ ಇರುತ್ತೆ ನೀವು ಕಾಂಗ್ರೆಸ್ ಬಂದ್ಮೇಲೆ.
ಅಂದ್ರೆ ಹಿಂದುತ್ವ ಬಗ್ಗೆ ಅಂತ ನಾವು ಎಲ್ಲೂ ಹೇಳಿಲ್ಲ ಅವಾಗ.
ಅಲ್ಲಲ್ಲ, ಆ ನಿಲುವು ಹಿಂಗೆ ಇರುತ್ತೆ ಅಂದ್ರೆ ಅವತ್ತೇನು ನೀವು ಗಟ್ಟಿಯಾಗಿ ಪ್ರತಿಭಟನೆ ಮಾಡ್ತಿದ್ರೆ ಆ ನಿಲುವು ಕಾಂಗ್ರೆಸ್ಸಿಗೆ ಬಂದ್ಮೇಲೆ ಇರುತ್ತ?
ಹ್ಞೂ ಅಲ್ರಿ, ನಾವು ಎಲ್ಲ ಇದು ಹಿಂದೂಗಳ, ನಾವು ನಾವೇನು ಬೇರೆ ಮಂದಿ ಏನು ಬೇರೆ ಪಕ್ಷ ಬೇರೆ ಒಂದು ಯಾವ್ದಾದ್ರು ಪಕ್ಷಕ್ಕೆ ಸೇರಿದ್ಕೊಂಡು ನಾವು ಹಿಂದೂಗಳ ಅಲ್ಲಕ್ಕಾಗಲ್ಲ.
ಅಲ್ಲ, ಹಿಂದೂಗಳ ಅಲ್ಲ ಹಿಂದೂ ಆದ್ರೆ ಹಿಂದೂ ಮತ್ತು ಹಿಂದುತ್ವ ಬೇರೆ ಸಿದ್ದರಾಮಯ್ಯ ಹೇಳ್ತಾರ.
ನಾವೆಲ್ಲ ಹಿಂದೂ.
ಆ ಹಿಂದುತ್ವ ನಿಲುವು ಇರುತ್ತೆ ಅಂತ ನಿಮ್ಗೆ ಕಾಂಗ್ರೆಸ್ಸಿಗೆ ಬಂದ್ಮೇಲೆ.
ನಾವು ಎಲ್ಲ ನಂದಂತೂ ಸರ್ಟಿಫಿಕೇಟ್ ಇರೋದ ವೀರ ಲಿಂಗಾಯತ್, ಹಿಂದೂ ಹಿಂದೂ ವೀರಶೈವ ಲಿಂಗಾಯತ್ ಅಂತಲೇ ನಮ್ಮ ಬರ್ತ್ ಬರ್ತ್ ಸರ್ಟಿಫಿಕೇಟ್ನಾಗ ಇರೋದು. ಅದನ್ನು ನಾವು ಮಾಡೇ ಮಾಡ್ತೀವಿ.
ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದೊಳಗೆ ನಿಮ್ಗೆ ಯಾವ ರೀತಿ ಗುರುತಿಸ್ತಾರ ಅಂತ?
ಅದನ್ನು ನಾವು ಏನು ಯಾವುದೂ
ಯಾಕಂದ್ರೆ ಈ ಕಾಂಗ್ರೆಸ್ ಅವರು ಹಲವಾರು ಪೈಪೋಟಿ ನಾಯಕರನ್ನ ಸೈಲೆಂಟ್ ಮಾಡಕತ್ತಾರ. ಆ ರೀತಿ ತಮಗೂ ಮುಂದೊಂದು ದಿನ,
ನಾವು ಯಾವುದೂ ಕಂಡೀಷನ್ ಹಾಕ್ಲಾರ್ದನ ನಾವು ಸೇರ್ಕೊಂಡಿದ್ವಿ.
ಯಾಕಂದ್ರೆ ಎಸ್ ಆರ್ ಪಾಟೀಲ್ ಹಲವರು ಹೆಸರಿಸಿದ್ರು, ಕಾಶಪ್ಪನವರು ಸರ್
ಕಾಶ್ಯಪ್ನವ್ರು ಏನು ಎಸ್ ಆರ್ ಪಾಟೀಲ್ ಏನು ಸೇರ್ಸ್ಯಾರ ಅವ್ರು? ಎಸ್ ಆರ್ ಪಾಟೀಲ್ ಎಲ್ಲ ದೊಡ್ಡ ದೊಡ್ಡ ಹುದ್ದೆ ಒಳಗೆ ಅದಾರ ಅವ್ರು, ಇದ್ರು. ಇವತ್ತಿಗೂ ದೊಡ್ಡ ನಾಯಕರು ಅದಾರ ಅವ್ರು ಕಾಂಗ್ರೆಸ್ನಾಗ.
ನಾವು ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಅವ್ರ ಪಾಪ
ಅಲ್ಲ, ಟಿಕೆಟ್ ಕೊಡೋದು ಬಿಡೋದು ನೋಡ್ರಿ, ಟಿಕೆಟ್ ಕೊಡೋದು ಬಿಡೋದು ಬೇರೆ. ಅವರು ಅವ್ರಿಗೇನು ಸ್ಥಾನಮಾನ ಸಿಗ್ಬೇಕಾದ ಅದೇ ಐತಿ ಐತಿ. ಮತ್ತು ಅವರು ಕಾಂಗ್ರೆಸ್ಸದ ದೊಡ್ಡ ನಾಯಕರು ಅದಾರ ಇವತ್ತಿಗೂ.
ಜಗದೀಶ್ ಶೆಟ್ಟರ್ ಸಿಕ್ಕಿದ್ದ ಸ್ಥಾನಮಾನ ಭೇಟಿ ಆಗ್ತಾರೆ.
ಯಾರು
ಜಗದೀಶ್ ಶೆಟ್ಟರ್ಗೆ ಸ್ಥಾನಮಾನ ಸಿಕ್ಕಿದ್ದ ಬಿಜೆಪಿ.
ಅವ್ರಿಗೆ ಭಾಳ ಅಸಹ್ಯ ಆಗ್ತದ ಅವ್ರು ಜಗದೀಶ್ ಶೆಟ್ಟರಿಗೆ. ಹಿಂಗಾಗಿ ಬಿಟ್ಟು ಹೋದ್ರು ಅವರು. ಬಿಟ್ಟು ಹೋದವ್ರು ಮತ್ತೆ ಹೋಗಿ ಹೋದವ್ರು ಮತ್ತೆ ಎಮ್ ಎಲ್ ಎ ಸೀಟ್ ಕೊಟ್ಟಿರ್ಲಿಲ್ಲ, ಬಿಟ್ಟು ಹೋದವ್ರನ್ನ ಕರ್ಕೊಂಬಂದು ಮತ್ತೆ ಹೋಗಿ ಎಂ ಪಿ ಸೀಟ್ ಕೊಟ್ಟು ನಿಲ್ಲಿಸ್ಯಾರ ಅವ್ರು.
ನೀವು ಪಕ್ಷೇತರ ಸ್ಪರ್ಧಿಸಿ ಸಾಧಿಸಿದ್ರೆ ಏನ ಸಾಧಿಸಿದ್ರೆ ನೀವು ಗೆಲ್ಬೇಕನ್ನೋ ಉದ್ದೇಶ ಇತ್ತು, ಗೆಲ್ಲಿಕ್ಕಾಗ್ಲಿಲ್ಲ.
ಹೌದು,
ಆಮೇಲೆ ಈಗ ನಿಮ್ಮ ನಂಬಿ ಆ ಕಾರ್ಯಕರ್ತರು ಅಂದ್ರೆ ಹಿಂದುತ್ವ ಅನ್ನೋದು ಒಂದು ಭಾಗ ಇಟ್ಕೊಂಡು ಬಂದಿದೆ ನಿಮ್ ಜೋಡಿ. ನೀವು ಅವರು ಆರೋಪ ನಿಮ್ಮ ಉದ್ದೇಶ ಏನ್ ಏನು ಉದ್ದೇಶ ಸಾರ್ಥಕಗೊಳಿಸಿದಂಗೆ ಆಗ್ತದೆ?
ಹಂಗೇನಿಲ್ರಿ, ನಮ್ಗೆ ಏನು ಉದ್ದೇಶ ಮತ್ತು ನಮ್ಗೆ ಗೆಲ್ಲಕ್ಕಾಗಲಿಲ್ಲ ಅಷ್ಟೇ
ಅಲ್ಲ, ಆ ಚುನಾವಣೆಯಲ್ಲಿ ವೈಯಕ್ತಿಕ ನಿಂದನೆ, ಕುಟುಂಬ ನಿಂದನೆ ಎಲ್ಲಾನು ಆರೋಪ ಮಾಡಿದ್ರು.
ಪಕ್ಷೇತರಿಗೆ.
ಹಿಂದೆಲ್ಲ ಮುಗಿತೈತೆ ಯಾಕೆ?
ಮತ್ತೆ ಈಗೆಲ್ಲಿ ಮಾತಾಡಿ ನಾನು ಅದ್ರ ಬಗ್ಗೆ ನಾನು ಮಾತಾಡಿಲ್ಲ.
ಅಲ್ಲ, ನಿಮ್ಮ ನಿಮ್ಮ ಉದ್ದೇಶ ಇತ್ತು, ಅದು ಈಡೇರಿತು.
ಇಲ್ಲ ಇಲ್ಲ,
ಈಡೇರಿದ ಮ್ಯಾಗಿದ್ರು ನೀವು ಪಾರ್ಟಿ ಒಳಗೆ ಇದ್ರಿ.
ನನ್ನ ಉದ್ದೇಶ ಗೆದ್ದುದಿತ್ತು, ಅದು ಈಡೇರಿಲ್ಲ ಇನ್ನು.
ಆದ್ರೂ ಒಂದು ಸೋರ್ಸ್ಬೇಕು ಅನ್ನೋ ಉದ್ದೇಶ ಇತ್ತು.
ಇಲ್ಲ, ನಾವ್ಯಾರ್ರಿ ಪಕ್ಷಕ್ಕೆ ದೊಡ್ಡವ್ರನ್ನ ಸೋಲ್ಸೋರು ನಾವ್ಯಾರು?
ಅಲ್ಲ, ಈಗ ನಾವು ಆ ಮಾತು ನಾವು ಮಾತಾಡಿದ್ವಿ. ಅವ್ರಿಗೆ ನಾಲ್ಕು ಮಂದಿ ನಾಲ್ಕು ಮಂದಿ ಅಂತಾರೆ. ಅವ್ರು ನಾವು ಒಬ್ಬ ಸಾಕು ಅಂತ ಹೇಳಿದ್ರು. ಆ ಉದ್ದೇಶ ಈಡೇರಿಲ್ಲ.
ಏ ನನ್ನ ಉದ್ದೇಶ ಈಡೇರಿಲ್ಲ. ನಾನು ಹೇಳಿದ್ನಲ್ರಿ, ಗೆದಿಬೇಕಾಗಿತ್ತು, ಆ ಉದ್ದೇಶ ಈಡೇರಿಲ್ಲ.
ನಿಮ್ಮ ಚುನಾವಣೆಯನ್ನ ಬಿಜೆಪಿಯಾಗಿ ಇದು ಮಾಡಿದಂಥವ್ರು ಮೊನ್ನೆ ನಿಮ್ಮ ಜೊತೆನೆ ಪಾರ್ಟಿ ಸೇರಿದ್ರು.
ಏನ್ರಿ ಏನೇನು?
ಇವತ್ತು ನಿಮ್ಮ ಚುನಾವಣೆಯನ್ನ ಪ್ರತಿನಿಧಿಯಾಗಿ ಮಾಡಿದಂಥ ಸಂತೋಷ್ ಉಗ್ರಾಣ ಅವರು ತಮ್ಮ ಜೊತೆ ಪಾರ್ಟಿ ಸೇರಿದ್ರು.
ಹ್ಞೂ
ಇವತ್ತು ಬರ್ಬೋದಾಗಿತ್ತು.
ಇಲ್ಲ, ಬೇರೆ ಕೆಲಸ ಐತೆ ಅಂತ ಹೇಳಿದ್ರು, ಕರೆದಿದ್ದೆ ನಾನು. ಆ್ಯಕ್ಚುಲಿ ನಾ ನಿನ್ನೆ ಮಾಡೋದು ಅಂತ ಹೇಳಿದ್ರು ಅವರು. ಬೇರೆ ಅವ್ರ ಸಂಬಂಧ ಒಂದು ದಿವ್ಸ ಲೇಟ್ ಮಾಡಿದ್ವಿ ನಾವು. ಅದೆಲ್ಲ ಬೇರೆ ಕಾರಣಕ್ಕೆ ಅವರು ಎಲ್ಲ ಇಲ್ಲ ಅಂತ ಹೇಳಿ ಬಂದಿಲ್ಲ.
ಈ ಮುಂದಿನ ಚುನಾವಣೆ ನೀವು ಆಕಾಂಕ್ಷೆನೇ ಹೆಂಗ? ಯಾಕಂದ್ರೆ ನೀವು last time M L A ಆಗ್ಬೇಕು ಕಾರಣಕ್ಕೆ ಎಲೆಕ್ಷನ್ ಇತ್ತು. ಮತ್ತು ರಾಜಕೀಯ ಉದ್ದೇಶ ಅದನ್ನೇ ಹೆಂಗ?
ಏನು ಇಲ್ಲ ಇಲ್ಲ, ಹಂಗೇನಿಲ್ಲ, ಈ ಸದ್ಯಕ್ಕೇನಿಲ್ಲ ಅದು.
ಹೋದ ಸಲ ನೀವು ಗೆದ್ದಿಲ್ಲ, ಈ ಮುಂದೆ
ಅಲ್ಲ, ನೀವು ಕಾಂಗ್ರೆಸ್ ಸೇರಿದ್ದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮನ್ನ ಇದೆ ಸರ್, ಈಗ ಎಲ್ಲಾದ್ರೂ ಅಂದ್ರೆ ನೀವು ಅಂದ್ರೆ ನಂದೇನ್ ಮತ್ತು ಮೇಟಿಯವರ ಅಪೇಕ್ಷೆ ಮೇರೆಗೆ ನಾ ಕಾಂಗ್ರೆಸ್ ಸೇರಿನಿ ಅಂತಂದು ಮೇಟಿಯವರ ತಮ್ಮ ಇದ್ರ ಜೊತೆ
ಹಾಂ, ಅವರು ಅವರ ನನಗೆ ಫೋನ್ ಮಾಡಿ ಹೇಳಿ ಕರೆಸಿ ಎರಡು ಸಲ ಚರ್ಚೆ ಮಾಡಿದ್ಮೇಲೆ ಇದನ್ನು ಮಾಡಿದ್ವಿ.
ಗದ್ದಿಗೌಡರು ಹೇಳ್ತಾರೆ.
ಗದ್ದಿಗೌಡರು ನಮಗೆ ಅವ್ರಿಗೆ ವೈಯಕ್ತಿಕವಾಗಿ ಭಾಳ ಚಲೋ ರಿಲೇಷನ್ ಐತಿ. ಆದ್ರೆ ಪ ಅವ್ರದ್ದು ಕೆಲವೊಂದು ಇದು ಅದಾವಲ್ಲ ಪಕ್ಷದೊಳಗೆ, ಹಿಂಗಾಗಿ. ಮತ್ತು ನಾನು ಅವ್ರ ಬಗ್ಗೆ ಎಂದೂ ಅವರ ನನಗೆ ಕೇಳಬೇಕಾಗಿತ್ತು, ನಾವು ಉಚ್ಚಾಟನೆ ಮಾಡಿದೊಳಗೆ ಅವರು ಕೇಳಬೇಕಾಗಿತ್ತು, ಬಟ್ ಕೇಳಿಲ್ಲ ಅವರು. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ, ಅದು ಹಿಂದಕ್ಕೊಂದು ಘಟನೆ ನಡೆದಿತ್ತು. ನಮ್ಮ ಎರಡು ಸಾವಿರದ ಶಂಕರ್ ಬಿದ್ರಿ ಅವ್ರು ನಿಂತಿದ್ರು ನೋಡು ಎಲೆಕ್ಷನ್ನಾಗ. ಅವಾಗ ಏನಾಗಿತ್ತು ಅಂದ್ರೆ ಹದಿಮೂರಾಗ ಹದಿನಾಲ್ಕರಾಗ ಶಂಕರ್ ಬಿದ್ರಿ ಅವ್ರು ನಿಂತಾಗ ನಾವು ಎಷ್ಟು ಗದ್ದಿಗೌಡ್ರ ಪರವಾಗಿ ಕೆಲಸ ಮಾಡಿ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಅವಾಗೆಲ್ಲ ಎಮ್ ಎಲ್ ಎಗಳು ಸೋತಿದ್ರು. ಮುಂದೆ ಏನಾಯ್ತು, ಲಾಸ್ಟ್ ದಿವಸ ಅದು ಹಿಂಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು ಬಂದಿರ್ತೈತಲ್ಲ, ಚಿನ್ನದ್ದು ಒತ್ತುದು, ಅದನ್ನ ಕೊಡುವಾಗ ನಮ್ಮ ಗದ್ದಿಗೌಡ್ರದ ಕೊಟ್ಟಿದ್ದಿಲ್ಲ. ಪ್ರೆಸ್ನವ್ರು ಫೋನ್ ಮಾಡಿದ್ರು ಒಬ್ರು ನನಗೆ, ಸರ ಮತ್ತು ಶಂಕರ್ ಬಿದ್ರಿ ಅವ್ರು ಫಸ್ಟ್ ಪೇಜಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾರ, ನಿಮ್ಮ ಸಿಟ್ಟಿಂಗ್ ಎಂ ಪಿ ನಿಮ್ದು ಅಡ್ವರ್ಟೈಸ್ಮೆಂಟೇ ಕೊಟ್ಟಿಲ್ಲಲ್ಲ ಅಂತ ಕೇಳಿದ್ರು ನನಗೆ. ನಾನೇ ಮರ ಅದನ್ನ ನಾನು ನನ್ನ ಪರವಾಗಿ ಹಾಕಿಸ್ತೀನಿ, ನೀ ಹಾಕಿ, ಯಾಕಂದ್ರೆ ಗದ್ದಿಗೌಡರಿಗೆ ಬದಾಮಿ ಎಮ್ ಎಲ್ ಅನ್ನಂಗಿಲ್ಲ, ಬಾಗಲಕೋಟೆ ಎಂ ಪಿ ಅಂತಾರೆ ಅವ್ರಿಗೆ, ಬದಾಮಿ ಎಂ ಪಿ ಅನ್ನಂಗೆ ಅನ್ನಂಗಿಲ್ಲ ಅವ್ರಿಗೆ, ಮರ್ಯಾದೆ ನಮ್ದು ಹೋಗತ್ತಂತ ಹೇಳಿ ನಾ ಅದನ್ನ ಕೊಟ್ಟು ಹಾಕ್ಸಿನಿ. ಅದು ಆ್ಯಕ್ಚುಲಿ ಇವತ್ತು ನಿಮ್ಮ ಮುಂದೆ ಹೇಳಕತ್ತೀನಿ ನೋಡಿ, ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಅವ್ರ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹಾಕ್ಸಿದ್ದು ನಾನು ಅದನ್ನು.
ಅಡ್ವರ್ಟೈಸ್ಮೆಂಟೇ ಕೊಟ್ಟಿದ್ದಿಲ್ಲ ಅವ್ರು. ಎಲ್ಲರೂ ಇಂಡಿಪೆಂಡೆಂಟ್ ನಿಂತವ್ರು ಕೊಟ್ಟಾರ, ಕಾಂಗ್ರೆಸ್ ಪಕ್ಷದವ್ರು ಕೊಟ್ಟಾರ, ಎಲ್ಲರೂ ಕೊಟ್ಟಾರ, ನಮ್ಮ ಎಂ ಪಿ ಅವ್ರದ್ದು ಕೊಟ್ಟಿದ್ದಿಲ್ಲ ಯಾರು. ಅದು ನನಗೊಬ್ರು ಪ್ರೆಸ್ನವ್ರು ಫೋನ್ ಮಾಡಿದ್ರು, ಹಿಂಗೆ ಹಿಂಗೆ ಆಗೈತೆ ನೋಡ್ರಿ ಅಂದ್ಕೊಳ್ಳೋಣ. ಮತ್ತೆ ಲಾಸ್ಟಿಗೆ ಅದನ್ನು ನಾ ನಾ ಅಮೌಂಟ್ ಕೊಡ್ತೀನಿ ಇನ್ನೂ ತನಕ ಗದ್ದಿಗೌಡ್ರಿಗೆ ಸಹಿತ ಹೇಳಿಲ್ಲ ನಾವು ಅದನ್ನು.
ಈ ಸಲ ಗೆದ್ದವರು ಹೇಳ್ತಾರೆ.
ಏನಿಲ್ಲ ಇಲ್ರಿ ಈ ಸಲ ಕಾಂಗ್ರೆಸ್ ಗೆಲ್ಲತ್ತೆ ಸರ್. ಕಾಂಗ್ರೆಸ್ ಗೆಲ್ಲುವುದು ನೂರಕ್ಕೆ ನೂರು ಸತ್ಯ. ಭಾಳ ಒಕ್ಕಟ್ಟಿಂದ ಕೆಲಸ ಮಾಡಕತ್ತಾರೆ ಕಾಂಗ್ರೆಸ್.
ಈ ಎಂ ಸಿ ಸಿಯು ಸಾಮಾನ್ಯ ವರ್ಗಗಳ ಯಾರು ಇರ್ತಾರೆ, ಅವ್ರ ರಾಜಕೀಯ ಪಾರ್ಟಿ ಸೇರಿ M C C M C C ಇಲ್ಲ.
ಏನು ನಮ್ದು ಚರಂತಿಮಠ ವಸ್ತ್ರದ ಫೌಂಡೇಶನ್ ಐತಲ್ಲ, ಅದನ್ನ ಅದನ್ನ ಕಂಟಿನ್ಯೂ ಇರ್ತದೆ ಅದು ಹಂಡ್ರೆಡ್ ಪರ್ಸೆಂಟ್.
ನೀವು ಮತದಾರರಿಗೆ ಏನ್ ಕರೆ ಕೊಡ್ತೀರಿ? ನೀವು ನೀವು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ನೀವು ಮತ ಕೊಟ್ಟವ್ರಿಗೆ ಏನ್ ಕರೆ ಕೊಡ್ತೀರಿ?
ಮತದಾರರಿಗೆ ನಾನು ಎಲ್ಲ ನನಗೆ ಲಾಸ್ಟ್ ಟೈಮ್ ಸಹಕಾರ ಕೊಟ್ಟವ್ರಿಗೆ ಎಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಒಬ್ಬರು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಬ್ಬಾಕಿ ನಮ್ಮ ಸಹೋದರಿ, ಅವ್ರಿಗೆ ಭಾಳ ಇನ್ನೂ ವಯಸ್ಸು ಕಡಿಮೆ ಇದೆ, ಅವ್ರಿಗೊಂದು ದೊಡ್ಡ ವಿಷನ್ ಇಟ್ಕೊಂಡು ಅವ್ರು ಚುನಾವಣೆ ನಿಂತಾರ. ಇಂಥ ಈ ವಯಸ್ಸಿನಲ್ಲಿ ಅವಕಾಶ ಸಿಗೋದು ಭಾಳ ಕಡಿಮೆ. ಅದಕ್ಕೆ ಅವ್ರಿಗೆ ಎಲ್ಲರೂ ನನಗೆ ಹೆಂಗೆ ಸಹಕಾರ ಕೊಟ್ಟಿದ್ರೆ ಅವ್ರಿಗೂ ಹಂಗೆ ಸಹಕಾರ ಕೊಟ್ಟು ಹೆಚ್ಚಿನ ಮತದಿಂದ ಅವ್ರನ್ನ ಆರಿಸಿ ತರಬೇಕಂತ ಹೇಳಿ ನಾನು ಬಾಗಲಕೋಟೆ ಜನರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಕಾಂಗ್ರೆಸ್ ಪಕ್ಷ ಸೇರುವ ಮೂಲಕ ಮುಂದಿನ ಚುನಾವಣೆಯಲ್ಲಿ ಸಹೋದರರ ಮಧ್ಯೆ ನೇರ
<laughs> ಮತ್ತೆ ಅದನ್ನೇ ಹೇಳ್ತೀರಲ್ರಿ, ಅವ್ರು ಸೆಟ್ರ್ ಮುಗ್ಸಾರ ಅದನ್ನ ಮತ್ತೆ
ಮುಖಾಮುಖಿ ಆಗುವಂತ ಸಾಧ್ಯತೆ ಇದೆ.
ಹಂಗೇನಿಲ್ಲ,
ತಪ್ಪಿ ಬಿಜೆಪಿಗರು ಬರ್ತೀರಿ ವಾಪಸ್ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ?
ಎಲ್ಲ ಹೋಗುದಿಲ್ಲ.
ಭಿನ್ನಾಭಿಪ್ರಾಯ ಮರೆಯೋಣ, ಸಮಸ್ಯೆ ಬಗೆಹರಿಸೋಣ ಬರ್ರಿ ಅಂದ್ರೆ ಏನ್ ಮಾಡ್ತಾರೆ?
ಅಲ್ಲ, ಅದು ಮೊನ್ನೆ ಮತ್ತೆ ಅದು ಆಗ್ಲಿಲ್ಲಲ್ಲ, ಅದು ಏನು ಮಾಡೋದು? ಅವ್ರು ನಮ್ಮನ್ನು ಮೊದಲು ಹೊರಗೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದೆ ಎದಕ್ಕೆ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ನಮಗೆ ಇವತ್ತಿಗೂ.
ಇತ್ತೀಚೆಗೆ ರಾಜ್ಯಸಭಾ ಸದಸ್ಯರು ಆದಾಗ ಕೆಲವರು ಅವ್ರ ಜೊತೆ ಫೋಟೋ ತೆಗೆದಿದ್ದನ್ನು ಸಹಿತ ಅದರ ಬಹಳ ವ್ಯಂಗ್ಯವಾಗಿ ಅತ್ಯಂತ ಏನಾಗಿದೆ ಅದಕ್ಕೆ ತಮ್ಮ ಇದೆ.
ಹ್ಞೂ ಇಲ್ಲ, ಅವ್ರು ನಾನು ಮಾತಾಡಿದ್ದೆ ಅವ್ರ ಜೋಡಿ, ಅದು ಅವರು ಸ್ಲಿಪ್ ಆಫ್ ಟಂಗ್ ಅಂತ ಹೇಳಿದ್ರು. ನಾನು ಬಾಯಿ ತಪ್ಪಿ ಬಂತದು. ನಾ ಮಾತಾಡೀನಿ ಅವ್ರು ಕೂಡ, ಸ್ಲಿಪ್ ಆಫ್ ಟಂಗ್ ಆಗೈತೆ ಅದು, ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಲ್ಲ ಅದು. ಹಿಂಗಾಗಿ ಯಾರ್ದಾರ ಮನ್ಸಿ ಮನ್ಸಿಗೆ ನೋವಾಗಿತ್ತಂದ್ರೆ ಅವ್ರ ಪರವಾಗಿ ನಾನೇ ಕ್ಷಮಾ ಕೇಳ್ತೀನಿ.
ಹಿಂಗಾದ್ರೆ ನಿಮ್ಮ ರಾಜಕೀಯ ಅತಂತ್ರ ಆಯ್ತು ಅನ್ಸಲ್ಲ ಸರ್ ನಿಮ್ಗೆ?
ಯಾಕಂದ್ರೆ ಹೆಂಗೆ ಆಗ್ತೈತೆ ರೀ ಒಂದು ರಾಷ್ಟ್ರೀಯ ಪಕ್ಷ?
ಪಕ್ಷದಾಗ ಗುರುತಿಸ್ಕೊಂಡ್ರೆ ಓಕೆ, ನಿಮ್ಮದೇ ಆದ ಒಂದು ಜವಾಬ್ದಾರಿ ಸ್ಥಾನ ಬೇಕಲ್ಲ ಪಕ್ಷದೊಳಗೆ.
ಹ್ಞೂ ನಾ ಏನು ಕೇಳಿಲ್ಲ ರೀ ಸರ್, ನಾ ಬಿ ಜೆ ಪಿಯಾಗೂ ಏನೂ ಕೇಳಿಲ್ಲ.
ಕಾಂಗ್ರೆಸ್ ಪಕ್ಷ ಸಾಕಷ್ಟು ಜನ ಈಗ.
ನಾನು ಮೂವತ್ತು ವರ್ಷ ಬಿ ಜೆ ಪಿಯಾಗಿದ್ದರು ಒಂದು ಸ್ಥಾನಮಾನ ಕೇಳಿಲ್ಲ ನಾನು. Thank you sir.